ಅಮೃತ ಮಹೋತ್ಸವದ ತೃತೀಯ ಬಹುಮಾನ 5 ಗ್ರಾಂ 24 ಕ್ಯಾರೆಟ್ ಚಿನ್ನ ದ್ವಿತೀಯ ಬಹುಮಾನವನ್ನ ಪಡೆದು ಜುಪಿಟರ್ ದ್ವಿಚಕ್ರ ವಾಹನದ ಕೀಯನ್ನ ಪಡೆದುಕೊಳ್ಳುವಂತ ವ್ಯಕ್ತಿ ಹರೀಶ್ ವೇಣೂರು. 10 ಗ್ರಾಂ ಗೋಲ್ಡ್, 10 ಗ್ರಾಂ ಚಿನ್ನದ ವಿಜೇತರಾಗಿರುವಂತಹ ಶ್ರೀ ಪ್ರಿಜೀತ್ ರವರನ್ನ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ 10 ಗ್ರಾಂ ಗೋಲ್ಡ್.
ಫಸ್ಟಿಗೆ ಬಿಸ್ನೆಸ್ಗೆ ಫೌಂಡೇಶನ್ ಇಟ್ಟಿದ್ದಾರೋ ಅವರು ಅತ್ಯಂತ ಪ್ರಾಮಾಣಿಕವಾಗಿ, ದಕ್ಷವಾಗಿ, ಸತ್ಯ ಮತ್ತು ನೀತಿಯಿಂದ ಫೌಂಡೇಶನ್ ಅನ್ನು ಕಟ್ಟಿದ್ದಾರೆ. ನೂತನ್ ಕ್ಲಾತ್ ಸೆಂಟರ್ಗೆ JM Rodrigues ಅವರು 75 ವರ್ಷದ ಹಿಂದೆ ಅಂತಹ ಒಂದು ಫೌಂಡೇಶನ್ ಹಾಕಿದ್ದಾರೆ. ಅದನ್ನು VM Rodrigues ಅವರು ತೆಗೆದುಕೊಂಡು ಮುಂದೆ ಹೋಗಿದ್ದಾರೆ ಮತ್ತು ಈವಾಗ R ಮತ್ತು P Rodrigues ಅವರು ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದೇ ನೂತನ್ ಕ್ಲಾತ್ ಸೆಂಟರ್ನ ಸಕ್ಸಸ್ನ ಒಂದು ಸೀಕ್ರೆಟ್, ಸತ್ಯ, ನೀತಿ, ಪ್ರಾಮಾಣಿಕತೆ ಮತ್ತು ಅದರಲ್ಲೂ ಕೂಡ ಒಂದು ಹಂಬಲ್ನೆಸ್.
ಇದೀಗ ನಮ್ ಜೊತೆ ದಾಯ್ಜಿ ವರ್ಲ್ಡ್ ಸಂಸ್ಥಾಪಕ ಆಗಿರುವಂತಹ ವಾಲ್ಟರ್ ನಂದಳಿಕೆ ಜೊತೆ ಮಾತಾಡೋಣ. ಸರ್, ನೂತನ ಒಂದು 75ನೇ ಅಮೃತ ಮಹೋತ್ಸವ, ಸೊ ಒಳ್ಳೆಯ ಸಮಾರಂಭ ಇವತ್ತು ಮಾಡಿದ್ದಾರೆ. ಅನೇಕ ಮಂದಿಗೆ ಗೋಲ್ಡ್ ಪ್ರೈಸ್, ಜುಪಿಟರ್ ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ನೂತನ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ನಾನು ಈಗಾಗಲೇ ಹೇಳಿದ್ದೇನೆ. ಆಕ್ಚುಲಿ ಕಳೆದ ಒಂದು 4-5 ವರ್ಷಗಳಿಂದ, ಸ್ಪೆಷಲಿ ಕೋವಿಡ್ ನ ನಂತರ ನಮ್ದು ಮತ್ತು ನೂತನ್ ಅವರದ್ದೊಂದು ವಿಶೇಷವಾದ ಪರಿಚಯ. ಮತ್ತು ಒಮ್ಮೆ ನಾನು ಇಲ್ಲಿ ಫಸ್ಟಿಗೆ ಹೀಗೇನೆ ವಿಸಿಟ್ ಮಾಡಿದ್ದು ಒಂದು ಶೂಟಿಂಗಿಗೆ. ನಂತರ ಇಲ್ಲಿಯ ಕಲೆಕ್ಷನ್ ನೋಡಿ ನನ್ನ ಫ್ಯಾಮಿಲಿಯನ್ನ ಕರೆತಂದೆ. ಈಗ ಏನಾಗಿದೆ ಅಂದ್ರೆ, ನನ್ನ ಫ್ಯಾಮಿಲಿ ಪ್ರತಿ ವರ್ಷ ಒಂದು ಅಟ್ಲೀಸ್ಟ್ 3 ಸಲ ಅಲ್ಲಿ ಹೋಗೋಣ ಅಂತ ಹೇಳ್ತಾರೆ. ಸೊ ಅಂದ್ರೆ ಇಲ್ಲಿ ಬರುವಾಗ ಅವರಿಗೆ ಏನೆಲ್ಲ ಬೇಕು ಎಲ್ಲ ಚಾಯ್ಸ್ ಇದೆ, ವೆರೈಟಿ ಇದೆ. So that is number 1. Second, price ಅಲ್ಲಿ ಅಂದ್ರೆ ನಿಮ್ಗೆ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗ್ತದೆ. ಇದು ವೆರಿ ಇಂಪಾರ್ಟೆಂಟ್. ನಾನು ಆಗ್ಲೇ ಪ್ರೋಗ್ರಾಮ್ ಅಲ್ಲಿ ಹೇಳಿದಾಗೆ ಇಲ್ಲಿನ ಸ್ಟಾಫ್, the smiling staff ಏನಿದ್ದಾರೆ, ಅವರ ಇದೇನಿದೆ ಏನು ಒಂದು ಸರ್ವಿಸ್, ಆ ಸರ್ವಿಸ್ ಇಂದ ಯಾರು ಕೂಡ ಖಾಲಿ ಕೈಯಲ್ಲಿ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ಯಾರು ಕೂಡ ಒಮ್ಮೆ ವಿಂಡೋ ಶಾಪಿಂಗ್ ಮಾಡುವಂತ ನೋಡಿ ಬಂದವರು ಕೂಡ ಏನನ್ನಾದ್ರೂ ತೆಗೆದುಕೊಳ್ಳುವಂತೆ ಅವರು ಅಷ್ಟೊಂದು ಒಳ್ಳೆ ಸರ್ವಿಸ್ ನೀಡ್ತಾ ಇದ್ದಾರೆ. ಮತ್ತೆ ಹಾಗೆ ಮಾತ್ರ ಅಲ್ಲ, ನಿಮ್ಗೆ ಒಂದು ವೇಳೆ ಮನೆಯಲ್ಲಿ ಕೊಂಡೋಗಿ ಸಮಾಧಾನ ಇಲ್ಲದಿದ್ರೆ, ಒಂದು ವೇಳೆ ಏನಾದ್ರೂ ಇದ್ದಿದ್ರೆ ನೀವು ವಾಪಸ್ ತಂದುಕೊಂಡು ಬನ್ನಿ, ಬೇಕಾದ್ರೆ ನಾವೇ ನಿಮ್ಮ ಮನೆಯಿಂದ ವಾಪಸ್ ತರ್ತೇವೆ ಅಂತ ಒಂದು ಅದ್ಭುತವಾದಂತ ಸರ್ವಿಸ್ ಅನ್ನು ಅವರು ನೀಡ್ತಾರೆ. ಸೊ ಮೇನ್ ಅವರ ಸರ್ವಿಸ್.
ಕೌಂಟರ್ ಅಲ್ಲಿ ಅವರ ಓನರ್ಸ್ ಇರಲಿ ಅಥವಾ ಈ ಸ್ಟಾಫ್ ಇರಲಿ, second quality and third price, ಈ ಮೂರನ್ನು ಕೂಡ ಬಹುಶಃ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಬೇಕಾದಂತಹ ಒಂದು ಸೆಂಟರ್ ಇದು, ನೂತನ್ ಸೆಂಟರ್. ಮತ್ತು ಅದು 75th year ಆಗುವುದೊಂದು ದೊಡ್ಡ ಸಂಭ್ರಮ. ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳುವುದೇ ಒಂದು ದೊಡ್ಡ ವಿಶೇಷ ಗೌರವ.
ಅದು ಕೂಡ ಇದು ಮೂರು ತಲೆಮಾರು.
ಹೌದು, ಥರ್ಡ್.
ಅದು ಇನ್ನು ಕೂಡ, ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ತಲೆಮಾರು ನೆಕ್ಸ್ಟ್ ತಲೆಮಾರು ಹೋಗುದೇ ಒಂದು ಡೌಟ್. ಇವಾಗ ಅಲ್ಲಿ ಅಷ್ಟೊಂದು ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗುತ್ತೆ. ಆದ್ರೆ ಇಲ್ಲಿ ಈಗ ಮೂರು ತಲೆಮಾರಲ್ಲಿ ಬಹಳ ಸಕ್ಸಸ್ಫುಲ್ ಆಗಿ ಈ ಒಂದು ಸಂಸ್ಥೆನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿ ಅದೇ ತಲೆಮಾರು ಸಕ್ಸಸ್ ಆಗಲಿಕ್ಕೆ ಕಾರಣ ಏನಂದ್ರೆ, ನೀವು ನ್ಯಾಷನಲ್ ಲೆವೆಲ್ ಅಲ್ಲಿ ನೋಡಿ, ಈ ಟಾಟಾಸ್, ಅಂಬಾನೀಸ್ ಮತ್ತೆ ಬಿರ್ಲಾ ಮತ್ತೆ ಮಹೀಂದ್ರಾಸ್ ಎಲ್ಲ ಈ ಫಸ್ಟ್ ಜನರೇಷನ್ ಏನು ವ್ಯಾಲ್ಯೂಸ್ ಅನ್ನ ಹಾಕಿದೆ ಅಲ್ಲ, ಫೌಂಡೇಶನ್, ಅದನ್ನ ನೆಕ್ಸ್ಟ್ ಜನರೇಷನ್ ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದೆ. That's why entire ಇಂಡಿಯಾದಲ್ಲಿ ಅದು ಬಿಸ್ನೆಸ್ ಸಕ್ಸಸ್ ಆಗಿದೆ. ಇಲ್ಲಿ ಜೆ.ಎಂ. ರಾಡ್ರಿಗಸ್ ಏನಿದ್ದಾರೆ, ಅವರು ಒಂದು ವ್ಯಾಲ್ಯೂ ಅನ್ನ ಫೌಂಡೇಶನ್, ವ್ಯಾಲ್ಯೂಯಬಲ್ ಫೌಂಡೇಶನ್ ಅನ್ನ ಹಾಕಿದ್ದಾರೆ. ಆ ಫೌಂಡೇಶನ್ ಅನ್ನ ಅವರ ಮಗ ವಿ.ಎಂ. ರಾಡ್ರಿಗಸ್ ನೆಕ್ಸ್ಟ್ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಆದ್ರೆ ಇವತ್ತಿನ ಜನರೇಷನ್ ಪ್ರಕಾಶ್ ಮತ್ತು ರಾಜೇಶ್ ಏನಿದ್ದಾರೆ, ಸ್ವಲ್ಪ ಅಡ್ವಾನ್ಸ್ ಟೆಕ್ನಾಲಜಿ ಬಳಸಿ ಏನು ನೆಕ್ಸ್ಟ್ ಲೆವೆಲ್ಗೆ ಕೊಂಡೋಗಿದ್ದಾರೆ. ಅಂದ್ರೆ ನೀವು ಸಾಧಾರಣ ಮಟ್ಟಿಗೆ ನೋಡಿದ್ರೆ 75 ಇಯರ್ಸ್ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಸಕ್ಸಸ್ ಇದರಲ್ಲಿ ಸಿಕ್ಕಿದೆ. It is not that overnight ಆಗಿ ನೀವು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್, ಈ ಸ್ಟಾಫ್ ಕೂಡ ಅಷ್ಟೇ, ಸ್ಟೆಪ್ ಬೈ ಸ್ಟೆಪ್ ಇನ್ಕ್ರೀಸ್ ಅನ್ನು ಏನು ಜಾಸ್ತಿ ಮಾಡ್ತಾ ಅವರು ಹೋಗಿದ್ದಾರೆ. ಬಹುಶಃ ಇದೇ ಒಂದು ನಮ್ಮ ಎಂಟೈರ್ ತುಳುನಾಡಿನ ಒಂದು ಉದ್ಯಮಿಗಳಿಗೆ ಒಂದು ಒಳ್ಳೆಯ ಮೆಸೇಜ್ ಇದರಲ್ಲಿ ಏನೆಂದ್ರೆ, ನೀವು ಎಷ್ಟು ಹಂಬಲ್ ಆಗಿರ್ತೀರಾ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಮತ್ತು ಎಷ್ಟು ಕಸ್ಟಮರ್ ಡೆಡಿಕೇಟೆಡ್ ಮತ್ತು ಹಾನೆಸ್ಟ್ ಆಗ್ತೀರಾ, ಅಷ್ಟು ಸಕ್ಸಸ್ ನಿಮಗೆ ಸಿಗ್ತದೆ. But only thing is you have to wait, patience ಬೇಕು.
ಯಾಕೆ ಇದು ಒಂದು ಆಡ್ ಪಾಯಿಂಟ್. ಅವ್ರು ಸ್ಟಾರ್ಟಿಂಗ್ ಒಂದು ಆ ಸಣ್ಣ ಶಾಪ್ ಮಾಡಿದಾಗ ಅದು ಹೊತ್ತು ಉರ್ದೋಗಿತ್ತು. ಅವ್ರು ಸುಮ್ನೆ ಕೂತಿಲ್ಲ ನೋಡಿ.
ಅದೇ ಅಂದ್ರೆ ಬಿಸ್ನೆಸ್ ಅಲ್ಲಿ ನಮ್ಮ ಯಂಗ್ಸ್ಟರ್ಸ್ ಕಲಿಬೇಕಾದದ್ದು ಇಷ್ಟೇ. ನಮ್ಮ ಯಂಗ್ಸ್ಟರ್ಸ್ಗೆ ಹೆಚ್ಚಾಗಿ ಇವತ್ತು ಹಣ ಹಾಕಿ ನಾಳೆ ಬರಬೇಕು. ಒಂದು ವೇಳೆ ಏನು ಫೇಲ್ ಆದ್ರೆ ಅದು ಬಿಸ್ನೆಸ್ ಬಿಟ್ಟು ಇನ್ನೊಂದಕ್ಕೆ ಹೋಗ್ತಾರೆ, ಇನ್ನೊಂದು ಬಿಟ್ಟು ಇನ್ನೊಂದಕ್ಕೆ ಹೋಗ್ತಾರೆ. ನಾನು ಒಂದೇ ಹೇಳ್ತೇನೆ ಅಂದ್ರೆ, ನಾವು ಬೀಳುವುದು ಸಹಜ, ಆದ್ರೆ ಬಿದ್ದವ ಏಳದಿದ್ರೆ ಅದು ಕ್ರೈಮ್. ಸೊ ಅದು ಅಪರಾಧ. ಸೊ ಇವರು ಬಿದ್ದಿದ್ದಾರೆ. ಆ ಏನು ಆ ಟೈಮಲ್ಲಿ ಬೆಂಕಿ ಬಿದ್ದಾಗ ಕಂಪ್ಲೀಟ್ಲಿ ಬಿದ್ದು ಹೋಗಿದ್ರು. ಆದ್ರೆ ಬಿದ್ದವರು ಎದ್ದಿದ್ದಾರೆ. ಎದ್ದ ನಂತರ ಇವತ್ತು ನೂತನ್ ಒಂದು ನೆಕ್ಸ್ಟ್ ಲೆವೆಲ್ಗೆ ಇಡೀ ತುಳುನಾಡಿನಲ್ಲಿ ಒಂದು ಪ್ರಮುಖ ಬ್ರಾಂಡ್ ಆಗಿದೆ. ಮತ್ತು ಕೆಲವೇ ಕೆಲವು ಒಂದು ಈ ಕಡೆ ಮಡಂತ್ಯಾರು, ಆ ಕಡೆ ಉಡುಪಿಯಲ್ಲಿ ಒಂದು ಬೇರೆ ಇದೆ, ಮತ್ತೆ mangalore ಲ್ಲಿ ಬೇರೆ ಇದೆ. ಆದ್ರೆ ಈ ಭಾಗದಲ್ಲಿ ಇಷ್ಟು ಪಾಪ್ಯುಲರ್ ಮತ್ತು ಇಷ್ಟು ವೆರೈಟಿ ಇರುವುದು ಒಂದು ಅಪರೂಪದ ಏನು ಸೆಂಟರ್, ಕ್ಲೋತ್ ಸೆಂಟರ್ ಅಂತ ನನ್ನ ಭಾವನೆ.
Okay sir, thank you sir.
Thank you. ಮತ್ತೆ ಸುದ್ದಿ ಬಿಡುಗಡೆಗೆ ಆಲ್ the best ಅಂತ ಹೇಳ್ತೇನೆ. ಈ ಭಾಗದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಮತ್ತು ಅವರ ಪ್ರೊಮೋಟರ್ಸ್ ಏನು ನನ್ನ ಕೂಡ ಸ್ನೇಹಿತರು ಆವಾಗ ಸಿಗ್ತಾರೆ ನಮಗೆ ನಮ್ಮ ಏನು ಮಂಗಳೂರಲ್ಲಿ. ವಿಶೇಷ ಏನಂದ್ರೆ, ನಾನು ಕೂಡ ಇನ್ನು ಮಾಧ್ಯಮದಲ್ಲಿರುವವನು. ನಾನು ಮಾಧ್ಯಮದಲ್ಲಿದ್ದು ನೀವು ಕೂಡ ಮಾಧ್ಯಮದಲ್ಲಿದ್ದು ನನ್ನನ್ನು ಮಾತಾಡಿಸಿದ್ರಿ. ಧನ್ಯವಾದ.
Thank you.
Thank you, thank you. God bless you, thank you.
ಬಲೆ ಚಾಪ್ರಕ ತಂಡದ ಮಲ್ಲ ಕಲಾವಿದರು ಪಂಡ ಭೋಜರಾಜ್ ವಾಮಂಜೂರು ಮೇರು. ಒಂಜಿ ನಮ್ಗೆ ತಿಕ್ಕಣ ಯಾವು ನಮ್ಮ ಬಂಜಿ ನಿಲಿಕ್ಕೆ ತೆಲಿಪೊಲಿ. ಆರು ಪಾತೆರ್ನ ಐಟ್ ನವ ರಸ ತೇಲಾಡುಂಡು. ಐಟ್ಲ ತಿಲಿಪವನ ಟಂಚು ಆರುದು ನಂಬರ್ 1 ಸರ್.
ಸುದ್ದಿ ವೀಕ್ಷಕರಿಗೆ ಸೊರಕಾದ್ ಸೊಲ್ಮೆಲು. ದಾಯೆ ಸುದ್ದಿ ಪನ್ನಗ ಎಂಕಲ ಪ್ರತಿಯೊಂಜಿ ನಮ್ಮ ಊರೊರ್ಮೆ ಆಪಿನ ಪ್ರತಿಯೊಂಜಿ ವಿಚಾರವನ್ನ ಜನಕ್ಲೆ ತೆರಿಪಾದ್, ಐನ್ ಮನವರಿಕೆ ಮಲ್ತದು, ನಮ್ಮ ಊರುಗು ಬೋಡಾದ್, ದೇಶಗ್ ಬೋಡಾದ್ ಎಡ್ಡೆ ಸುದ್ದಿನ ಕೊರ್ಪುನ ಜನ ಸುದ್ದಿ ಮಾಧ್ಯಮಗ್ ಸುರುಕಾದ್ ಸೊಲ್ಮೆ ಸಂದಾವೊಂದುಲ್ಲೆ. ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ಐತೊಟ್ಟಿಗೆ ಎಂಕ್ಲಂಚಿನ ಕಲಾವಿದೆರ್ ನಿಕುಲು ಏರ್ ದಾದ ತೆರಿಪಾದ್ ಎಂಕ್ಲೆಗ್ ಬುಳೆಪಾವೊಂದುಲ್ಲೆರ್. ಮಸ್ತ್ ಜನಕ್ ನೆಟ್ಟ್ ಉಪಕಾರ ಆಪುಂಡು, ನೆಟ್ಟ್ ಎಡ್ಡೆಲ ಆಪುಂಡು. ಅಂಚಾದ್ ಉಪ್ಪುನಗ ಈ ಸಂಸ್ಥೆ ನನ್ನಾತ್ ಬುಳೆವಡ್, ನಿಕ್ಲೆ ಮಸ್ತ್ ಎಡ್ಡೆ ಆವಡ್, ದೇವೆರ್ ಎಡ್ಡೆ ಮಲ್ಪಡ್.
ನೂತನದ ಬಗ್ಗೆ ಪನೊಡುದಾಂಡ, ನೂತನ ಮುಲ್ಪ 75 ವರ್ಷ ಅಂಡ್ ಅವು ಒಂಜಿ ಸಾಮಾನ್ಯ ವಿಷಯ ಆತು. ಇತ್ತೆ ಮೂಜಿ ತಲೆಮಾರು ಈ ಒಂಜಿ ನೂತನ ಉಂಡು. ಸೊ ಬರ್ಪುನ ಗ್ರಾಹಕಿಯರು ಅಕ್ಲೊಂಜಿ ಆ ಸ್ಮೈಲಿಂಗ್ ಫೇಸ್ ಉಂಡತೆ, ಅಕ್ಲೆ ಒಂಜಿ ಅಹಂಕಾರ ಇಜ್ಜಿ. ಅಕ್ಲೊಂಜಿ ಗ್ರಾಹಕಿಯರು ಬನ್ನಗ ಇಲ್ಲದಕ್ಲೆ ಬತ್ಲೆಗ ಟ್ರೀಟ್ ಮನ್ಪುವೆರ್. ಸೊ ಒಂಜಿ ಸಂಸ್ಥೆಗ್ ಇಂಚಿನ ಒಂಜಿ ವಿಚಾರ ಏತ್ ಇಂಪಾರ್ಟೆಂಟ್ ಪನ್ಪುನವು?
ಪ್ರತಿ ಊರಿಲ್ಲ ಎಕಡದ ಪಂಡೆ ದಾಯೆ ಪನ್ನಗ ನಮ್ಮ ಸಾಧನೆಡ್ ಸಾಧನೆ ಉಪ್ಪೊಡು, ವ್ಯಕ್ತಿತ್ವ ವ್ಯಕ್ತಿಗತವಾದ ನಮ್ಮ ಅಂಚನೆ ಉಪ್ಪೊಡು. ನಮ್ಮ ಸಾಧನೆ ಎಡ್ಡೆ ಪುದರ್ ಕನೋಡು. ಅವು ಮುಲ್ತ ಮಾಲಕೆರ್ ಮಲ್ತೊಂದುಲ್ಲೆರ್. ದಾಯೆ ಪನ್ನಗ ಆರ್ ಮಲ್ಪುನ ಸಾಧನೆ ಮಸ್ತ್ ಉಂಡು. ವ್ಯಕ್ತಿಗತವಾದ ಮನುಷ್ಯ ಯಾರ್ ಇಂಚೆನೆ ಉಪ್ಪುವೆರ್. ಅವು ಮಸ್ತ್ ಇಂಪಾರ್ಟೆಂಟ್. ಅವು ಎಂಕ್ಲೆಗ್ಲ ಅನ್ವಯ ಆಪುಂಡು. ದಾಯೆ ಪಂಡ ನಮ್ಮ ಏತ್ ಎತ್ತರಗ್ ಬುಳೆವೊಂದು ಪೋಯಡಲ, ನಮ್ಮ ವ್ಯಕ್ತಿಗತವಾದ ಎಂಕ್ಲ ಅಭಿಮಾನಿ ದೇವೆರ್ನಕ್ಲೆ ಎಂಕ್ಲೆ ಏತ್ ಮೋಕೆ ಮಲ್ಪ, ಏತ್ ಪ್ರೀತಿ ಮಲ್ಪ, ಆತ್ ಪೊರ್ತುನ ಅಕುಲ್ಲ ನಮನ್ ಆತೇ ಪ್ರೀತಿ ಕೊರ್ಪೆರ್. ಅಂಚಾದ್ ಉಪ್ಪುನಗ ಗ್ರಾಹಕೆರ್ನಕಲ್ಲ ಅಂಚೆನೆ. ಗ್ರಾಹಕೆರ್ನಕಲ್ಲ ನಮ್ಮ ಇಂಚ ಏತ್ ಮೋಕೆಡ್ ಪಾತೆರ, ಏತ್ ಪ್ರೀತಿಡ್ ಪಾತೆರ, ಅಕುಲು ಅವೇ ನಮ್ಮಡ ಅವೇ ರೀತಿಡ್ ಉಪ್ಪುವೆರ್. ಬಟ್ ಗ್ರಾಹಕೆರ್ನಕ್ಲೆ ತೂಪಿನ ರೀತಿ, ಅಕ್ಲೆ ಕೊರ್ಪುನ ನಮ್ಮ ಇಂಚಿನ ನಮ್ಮ ಅಕ್ಲೆಗ್ ಟ್ರೀಟ್ ಕೊರ್ಪ, ಐತ ಮಿತ್ತ್ ನಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಪುಂಡು. ಅವು ಸತ್ಯ ಮಾತ್ರ. ಐನ್ ಯಾನ್ ಮುಲ್ತ ಮುಲ್ತ ಮಾಲಕೆರ್ಡ ತೂಯೆ, ಬೆಲ್ ಮುಲ್ತ ವರ್ಕರ್ನಕಲ್ಡ ತೂಯೆ, ಎಂಕ್ ಖುಷಿ ಆಂಡ್. Thank you.
ಬೊಕ್ಕೊಂಜಿ ಮುಲ್ಪದ ಒಂಜಿ ಅಂಶ ಪನ್ನಗ, ಆಲ್ಮೋಸ್ಟ್ ಮಾತ ಒಂಜಿ ಬಿಸ್ನೆಸ್ ಸೆಂಟರ್ ಒಂಜಿ ಕಾಂಪಿಟಿಷನ್ ಉಪ್ಪುಂಡು. ಅಕ್ಲೆರ್ದ್ ಎಂಕುಲು ಎತ್ತರಗು ಏರೋಡು, ಅಕ್ಲೆರ್ದ್ ನಮ್ಮ ಜಾಸ್ತಿ ಕಸ್ಟಮರ್ ರೈಸ್ ಮನ್ಪೊಡು. ಬಟ್ ಮುಲ್ಪ ಕಾಂಪಿಟಿಷನ್ ಇಜ್ಜಿ. ಮೆಕ್ಲು ದಾದ ಪನ್ನಗ ಬತ್ತನಾತ್ ಜನ ಬರಡ್, ಅಕ್ಲೆ ಬರ್ಪುನ ನಮ್ಮ ಸರ್ವಿಸ್ ಎಡ್ಡೆ ಕೊರ್ಕ ಪನ್ಪುನಂಚಿನ ಆ ಒಂಜಿ ಉಮೇದುಂಡು. ಐತ ಬಗ್ಗೆ?
ನಮ್ಮ ಪ್ರಯತ್ನಗು ದೇವೆರ್ ಫಲ ಕೊರ್ಪೆರ್. ದಾಯೆ ಪನ್ನಗ ನಮ್ಮ ಮೇನ್ ನಮ್ಮ ಪ್ರಯತ್ನ ಬರಂದೆ, ಸಾಧನೆ ಬರಂದೆ, ಕಷ್ಟ ಬರಂದೆ ಓಲು ಆಪುಜಿ. ಬೊಕ್ಕ ನಮ್ಮ ಜನಕ್ಕಳ್ಳ ಎಂಚ ಉಪ್ಪ, ಬತ್ತಿನ ಗ್ರಾಹಕರ್ನಕಲ್ಡ ಎಂಚ ಉಪ್ಪ, ನಮ್ಮ ಪಾಡ್ದಿನ ಮೆಟೀರಿಯಲ್, ನಮ್ಮ ಕೊರ್ಪುನಂಚಿನ ಕ್ವಾಲಿಟಿ ಎಂಚಿನ ಉಂಡು, ಐತ ಮಿತ್ತ್ ಡಿಪೆಂಡ್ ಆದುಪ್ಪುಂಡು. ಅವು ರಡ್ಡ್ ಕರೆಕ್ಟ್ ಇತ್ತುಂಡ ತನ್ನಾತಿಗೆ ಬೇರೆ ಜನಕುಲು ನಾಡೊಂದು ಬತ್ತದು, ನೆಕ್ ಕುಂಟದ ಅಂಗಡಿ ಬತ್ತದು ಪರ್ಚೇಸ್ ಮಲ್ಪುನ ದೆತ್ತೊನೊಂದು. ದಾಯೆ ಪನ್ನಗ ಜನಕುಲು ಫಸ್ಟ್ ಜನಕ್ಲೆಗ್ ವಿಶ್ವಾಸ. ಕ್ವಾಲಿಟಿ ಇಡ್ಲ, ತನ್ನ ವ್ಯಕ್ತಿಗತವಾದ ವ್ಯಕ್ತಿತ್ವಡ್ಲ ಜನಕ್ಲೆಗ್ ನಮ್ಮ ಆ ಖುಷಿನ್ ಕೊರಿಯಡ ಆಟೋಮೆಟಿಕ್ ಆದ್ ನಮ್ಮ ಪ್ರಯತ್ನಗ್ ನಮ್ಮ ಕಷ್ಟಕ್ಕೂ ದೇವೆರ್ ಫಲ ಕೊರ್ಪೆರ್ ಪನ್ಪಿನ ವಿಚಾರ ಕಡೆ ಆರ್ಲ ಪಂಡೇರ್. ಸತ್ಯ ಮಾತ್ರ ಪಾತೆರ ಅಂಚೆನೆ ವಿಷಯ.
ಈರ್ಲ ಮುಲ್ಪದ ಕಸ್ಟಮರ್, ಈರ್ನ ಫ್ಯಾಮಿಲಿ ಮುಲ್ಪ ಬರೊಂದು ಉಪ್ಪುಂಡು. ಸೊ ಈರ್ನ ಬೊಡೆದಿಲ್ಲ ಬನ್ನಗ ಮೂಲೆ ಎಂಚ?
ಇಜ್ಜಿ, ಯಾನ್ ಬರೊಂದಿಜ್ಜಮ್ಮ. ಯಾನ್ ಫಸ್ಟ್ ಟೈಮ್ ಬರ್ತೀನಿ. ದಾಯೆ ಸತ್ಯನ್ ಮನೋಡಾಪುಂಡು. ಎಂಕ್ ಮುಲ್ತ ಬಗ್ಗೆ ಮತ್ತೆ ಕೇಂದೆ, ಯಾನ್ ಮುಲ್ತ ಬಗ್ಗೆ ಕೇಂದೆ, ಎಂಕ್ ಗೊತ್ತುಂಡು.
ಮಸ್ತ್ ಸಂಸ್ಥೆ ಬುಳೆವಡು, ಎಡ್ಡೆ ಆವಡ್, ಅಕ್ಲೆನ ಪ್ರಯತ್ನ ದೇವೆರ್ ಎಡ್ಡೆ ಫಲ ಕೊರಡ್.
ಅಮೃತ ಮಹೋತ್ಸವದ ಪರವಾಗಿ ಅವರೊಂದು ಲಕ್ಕಿ ಕೂಪನ್ ಡ್ರಾವನ್ನ ಮಾಡಿದ್ರು. ಅದರಲ್ಲಿ ವಿನ್ ಆದಂತಹ ಮೂರು ಮಂದಿಗೆ first prize 10 gram gold, second prize Jupiter scooter, ಮೂರನೇ ಪ್ರೈಸ್ 5 ಗ್ರಾಮ್ ಗೋಲ್ಡ್. ಇದೀಗ ನಮ್ ಜೊತೆ ಈ ಜುಪಿಟರ್ ಸ್ಕೂಟರ್ ಓನರ್ ಇದ್ದಾರೆ, ಜೊತೆ ಮಾತಾಡೋಣ. ನೂತನ್ ಕ್ಲೋತ್ ಸೆಂಟರ್ ನ ಒಂದು ಲಕ್ಕಿ ಡ್ರಾ ಕೂಪನ್ ನೀವು ವಿನ್ ಆಗಿದ್ದೀರಾ, ಎಷ್ಟು ಖುಷಿ ಅನಿಸ್ತಾ ಇದೆ ಸರ್?
ತುಂಬಾ ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಕಳೆದ ನವೆಂಬರ್ ಅಲ್ಲಿ ನಮ್ಮ ಮದುವೆ ಆದ ಸಂದರ್ಭದಲ್ಲಿ ನಾವು ಇಲ್ಲಿಗೆ ಒಂದು ಕ್ಲೋತ್ ಸೆಂಟರ್ಗೆ ಬಟ್ಟೆ ಖರೀದಿಗೆ ಅಂತ ಬಂದಿದ್ವಿ. ಆ ಸಂದರ್ಭದಲ್ಲಿ ನಮ್ಗೆ ಕೂಪನ್ ಅನ್ನ ಕೊಟ್ಟಿದ್ರು. ಜನವರಿ 25ಕ್ಕೆ ಇದ ಡ್ರಾ ಇದೆ ಅಂತ ಹೇಳಿದ್ರು, ಲಕ್ಕಿ ಡ್ರಾ ಇದೆ ಅಂತ ಹೇಳಿದ್ರು. ಅದೇ ಜನವರಿ 25ಕ್ಕೆ ನೀವು ಸೆಕೆಂಡ್ ಪ್ರೈಸ್ ಅನ್ನ ಪಡೆದಿದ್ದೀರಿ ಅಂತೇಳಿ ಫೋನ್ ಮುಖಾಂತರ ತಿಳಿಸಿದ್ರು. ಬಹಳ ಖುಷಿ ಅನಿಸ್ತು. ಯಾಕಂತಂದ್ರೆ ಗ್ರಾಹಕರಿಗೆ ಈ ರೀತಿಯ ಸೌಲಭ್ಯವನ್ನ ಒಂದು 75ನೇ ಈ ಒಂದು ಮಹೋತ್ಸವದಲ್ಲಿ, ಅಮೃತ ಮಹೋತ್ಸವದಲ್ಲಿ ಕೊಡ್ತಾ ಇರೋದು ತುಂಬಾ ಖುಷಿಯ ವಿಚಾರ ಅಂತೇಳಿ ಹೇಳ್ತೀನಿ. ಬಹಳ ಖುಷಿ.
ಸರ್, ನಿಮ್ಮ ಮದುವೆ ಯಾವಾಗಾಯ್ತು ಸರ್?
ಡಿಸೆಂಬರ್ 5ಕ್ಕೆ.
ಡಿಸೆಂಬರ್ 5ಕ್ಕೆ. ಸೊ ಇದೊಂದು ಬಂಪರ್ ಆಫರ್ ಅಲ್ವಾ ಸರ್? ಒಂದು ಕಡೆ ಮದುವೆ ಇತ್ತು, ಇನ್ನೊಂದು ಕಡೆ ನಿಮ್ಗೆ ನೂತನ ದೊಡ್ಡ ಗಿಫ್ಟ್ ಅನ್ನೇ ಕೊಟ್ಬಿಟ್ರಲ್ಲ.
ಹೌದು, ಖುಷಿ ಅನಿಸ್ತದೆ, ತುಂಬಾ ಖುಷಿ ಅನಿಸ್ತದೆ.
ಓಕೆ, ಇದ್ರ ಬಗ್ಗೆ ನಿಮ್ಮ ವೈಫ್ ಏನಂದ್ರು ಸರ್?
ತುಂಬಾ ಖುಷಿ ಪಟ್ಲು ಅವ್ರು. ಹಾಗೆ.
ಈಗ ಈ ಸ್ಕೂಟರ್ ನಿಮ್ಗ ಅಥವಾ ನಿಮ್ಮ ವೈಫ್ ಯಾರು ಗಿಫ್ಟ್ ಕೊಡ್ತೀರಾ? ನೀವ್ ಯಾರಿಗೆ ಗಿಫ್ಟ್ ಕೊಡ್ತೀರಾ?
ಅಂದ್ರೆ ಇಬ್ರು ಅಂದ್ರೆ ಉಪಯೋಗಿಸ್ತೀವಿ ಹಾಗೆ.
ನಿಮ್ಗೆ. ನಿಮ್ಮ ಹತ್ರ ಗಾಡಿ ಇತ್ತಾ ಸರ್?
ಹೌದು, ಗಾಡಿ ಇದೆ.
ಯಾವುದು?
ನನ್ನ ಹತ್ರ ಫ್ಯಾಷನ್ ಎಕ್ಸ್ಪ್ರೋ ಗಾಡಿ ಇದೆ. ಹೌದು.
ಓಕೆ, ಇದನ್ನ ನೀವು ನಿರೀಕ್ಷೆ ಮಾಡಿದ್ರ? ಓಕೆ, ನೀವು ಫಸ್ಟ್ ಟೈಮ್ ಇಲ್ಲಿ ಗ್ರಾಹಕರಾಗಿ ಬಂದ್ರಿ, ಆ ಫಸ್ಟ್ ಟೈಮ್ ನೀವು ಪರ್ಚೇಸ್ಗೆ ಇಂತಹ ಒಂದು ಪ್ರೈಸ್ ಸಿಗುತ್ತೆ ಅಂತ ನೀವು ಒಂದು ನಿರೀಕ್ಷೆ ಆದ್ರೂ ಮಾಡಿದ್ರ?
ಇಲ್ಲ, ನಿರೀಕ್ಷೆ ಇರ್ಲಿಲ್ಲ. ಅದೃಷ್ಟ ಅಂದ್ರೆ ಈಗ ಲಕ್ಕಿ ಕೂಪನ್ ಆಗಿರೋದ್ರಿಂದ ಇದುವರೆಗೆ ಯಾವತ್ತೂ ಕೂಡ ನಮ್ಗೆ ಲಕ್ಕಿ ಎಲ್ಲಿ ಕೂಡ ಬರ್ಲಿಲ್ಲ.
ಹಾಗೆ
ಈ ಒಂದು ನೂತನ್ ಕ್ಲಾತ್ ಸೆಂಟರ್ ಅಲ್ಲಿ ಈ ಒಂದು ಬಹುಮಾನ ಸಿಕ್ಕಿದೆ, ಬಹಳ ಖುಷಿ ಅನಿಸ್ತು.
ದೊಡ್ಡ ಮಟ್ಟಿಗೆ ಸಿಕ್ತು.
ಹೌದು, ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ, ಖುಷಿ ಅನಿಸ್ತಾ ಇದೆ.
ಇವರ ಸರ್ವಿಸ್ ಹೇಗೆ ಅನಿಸ್ತಾ ನಿಮ್ಗೆ ನೂತನ್ ಅವರದ್ದು?
ಬಹಳ ಚೆನ್ನಾಗಿದೆ, ಒಳ್ಳೆಯ ಸರ್ವಿಸ್ ಇದೆ, ಒಳ್ಳೆಯ ಗ್ರಾಹಕರನ್ನ ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ, ಒಳ್ಳೆಯ ಇದನ್ನ ಸರ್ವಿಸ್ ಅನ್ನ ಕೊಡ್ತಾರೆ. ಬಟ್ಟೆ ಕೂಡ ಒಳ್ಳೆಯ ರೀತಿಯ ಬಟ್ಟೆಗಳು, ಕ್ವಾಲಿಟಿ ಬಟ್ಟೆಗಳ ಇರುವಂತದ್ದು ಈ ಒಂದು ಸೆಂಟರ್ ನೋಡ್ತಾ ಇದ್ದೀವಿ ಸರ್.
ಸೊ ಫಸ್ಟ್ ಟೈಮ್ ಬಂದಾಗ ಒಳ್ಳೆಯ ನಿಮ್ಗೆ ಇಲ್ಲಿನ ಒಪಿನಿಯನ್ ಒಳ್ಳೇದಾಯ್ತು. ಒಂದೀಗ ಜುಪಿಟರ್ ಸ್ಕೂಟಿ ಕೊಡ್ಸಿ ನಿಮ್ದಾಯ್ತು. ಇನ್ನು ಮುಂದೆ ಎಲ್ಲ ಪರ್ಚೇಸ್ ಇಲ್ಲೇ ಮಾಡ್ತೀರಲ್ವಾ ನೀವು?
ಹೌದು, ಅಂದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಅಂದ್ರೆ ನಮ್ಮವರಿಗೂ ನಾವು ಹೇಳ್ತೀವಿ ಎಲ್ರಿಗೂ ನೂತನ್ಗೆ ಒಳ್ಳೆಯ ಇದಿದೆ ಅಂತ ಹೇಳಿ. ಅದೇ ಹೆಚ್ಚಿನವರು ಅಂದ್ರೆ ನಮಗೂ ಸಜೆಸ್ಟ್ ಮಾಡಿದವರಿದ್ದಾರೆ, ಇನ್ನು ನಾವು ಕೂಡ ಬೇರೆಯವರಿಗೆ ಸಜೆಸ್ಟ್ ಮಾಡ್ತೀವಿ.
ನಮ್ ಜೊತೆ ಇದೀಗ ಈ ನೂತನ್ ಕ್ಲೋತ್ ಸೆಂಟರ್ ಮಾಲಕ ಆಗಿರುವಂತಹ ರಾಜೇಶ್ ರೋಡ್ರಿಗಸ್ ಇದರ ಜೊತೆ ಮಾತಾಡೋಣ. ಸರ್, ಇವತ್ತು ನಿಜ ಕೂಡ ಎಲ್ಲರೂ ಕೂಡ ಖುಷಿ ಪಡುವಂತ ವಿಚಾರ, ನಿಮ್ದೊಂದು ಒಂದು ಕಡೆ 75ನೇ ಅಮೃತ ಮಹೋತ್ಸವ, ಇನ್ನೊಂದು ಕಡೆ ಗ್ರಾಹಕರಿಗೆ ಒಳ್ಳೆ ಒಂದು ಆಫರ್ ಕೊಟ್ಟಿದ್ದೀರಾ, ಒಂದು ಲಕ್ಕಿ ಡ್ರಾ ಕೂಪನ್ ಮೂಲಕ ಒಳ್ಳೆ ಪ್ರೈಸ್ ಕೊಟ್ಟಿದ್ದೀರಾ.
ಆಕ್ಚುಲಿ ನಮ್ಮ ಸಂಸ್ಥೆಗೆ 75 ವರ್ಷ ಆಯ್ತು. ನಾವು ಎನಿಸಿರ್ಲಿಲ್ಲ ಈ ಫಂಕ್ಷನ್ ಮಾಡ್ಬೇಕಂತೇಳಿ. ಮತ್ತೆ ತಂದೆಯವರು ಹೇಳಿದ್ರು, ಈ ಫಂಕ್ಷನ್ ಒಂದು ಮಾಡ್ಲೇಬೇಕು ನೀವು ಅಂತ. ಹಾಗೆ ನಾವು ಏನಾದ್ರೂ ಒಂದು ಗ್ರಾಹಕರಿಗೆ ನಮ್ಮ ಲೆಕ್ಕದಲ್ಲಿ ಒಂದು ಗಿಫ್ಟ್ ಏನಾದ್ರೂ ಕೊಡ್ಬೇಕಂತೇಳಿ ಹಾಗೆ ಸಡನ್ ಡಿಸೈಡ್ ಮಾಡಿ ನಾವು ನವೆಂಬರ್ ತಿಂಗಳಲ್ಲಿ ನಾವು ಡಿಸೈಡ್ ಮಾಡಿ ಈ ಒಂದು ಲಕ್ಕಿ ಡ್ರಾ ಅನ್ನು ನಾವು ಇಟ್ಟಿದ್ದೆವು. 75 ವರ್ಷ, 75 ಅಮೃತ ಮಹೋತ್ಸವ ಅಂತ ಹೇಳಿದಕ್ಕೆ 75 ಗಿಫ್ಟ್ ಅನ್ನು ಇಟ್ಟಿದ್ದೆವು. ಫಸ್ಟ್, ಸೆಕೆಂಡ್, ಥರ್ಡ್ ಬಿಟ್ಟು 75 ಇದು ಗಿಫ್ಟ್ ಅನ್ನು ಇಟ್ಟಿದ್ದೇವೆ ನಾವು.
ಸಮಾಧಾನಕರ
ಸಮಾಧಾನಕರ ಬಹುಮಾನ. ಮ್ಯಾಕ್ಸಿಮಮ್ ಜನರಿಗೆ ಸ್ಯಾಟಿಸ್ಫೈ ಆಗಿದೆ. ದೂರ ದೂರದ ಕಸ್ಟಮರ್ಗೆ ಸಿಕ್ಕಿದೆ. ಕಡಬ, ಉಪ್ಪಿನಂಗಡಿ, ಬಂಟ್ವಾಳ, ಎಲ್ಲ ತುಂಬಾ ದೂರದವರು ಇಲ್ಲ, ಕಾರ್ಕಳ ಎಲ್ಲ ಕಡೆಯಿಂದ ಸ್ಪ್ಲಿಟ್ ಆಗಿ ಇದು ಬಹುಮಾನ ಸಿಕ್ಕಿದೆ. ತುಂಬಾ ಖುಷಿ ನಮ್ಗೆ.
ಇನ್ನೊಂದು ನಮ್ಗೆ ಇಲ್ಲಿ ತುಂಬಾ ಶಾಕ್ ಆಗಿರೋದು, ಈಗ ಗೋಲ್ಡ್ ಪ್ರೈಸ್ ಅಂತೂ ಈಗ ಒಂದು ಗ್ರಾಮಿಗೆನೆ 7,800 ರೂಪಾಯಿ ಇದೆ. ಸೊ 8,000 ತನಕ ಹತ್ರ ಹತ್ರ ಬಂದು ಈಗ ನೀವು ಒಂದು 3.25 ಲಕ್ಷ ರೂಪಾಯಿ ಮೊತ್ತದ್ದು ನೀವು ಒಬ್ಬರಿಗೆ ಪ್ರೈಸ್ ಕೊಟ್ಟಿದ್ದೀರಾ. ಸೊ ಅವರಿಗೆ ಅದೊಂದು ಎಷ್ಟು ಖುಷಿ ಕೊಟ್ಟಿರ್ಬೋದಲ್ವಾ? ನೀವು ಅದರ ಬಗ್ಗೆ ಒಂದು ಯೋಚನೆ ಮಾಡೋದಾದ್ರೆ?
ನಿಜವಾಗಿ ನಾವು ವಿನ್ನರ್ ಆಗಿದ್ದಾರೆ ಅಂತ ಕಾಲ್ ಮಾಡುವಾಗ ಅವರಿಗೆ ಇಷ್ಟೊಂದು ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ ಅವರಿಗೆ. ಎರಡೆರಡು ಸಲ ಕೇಳಿದ್ರು, ಇದು 10 ಗ್ರಾಮ್ಸಾ 1 ಗ್ರಾಮ್ ಅಂತ ಕೇಳಿದ್ರು. ಹಾಗೆ ನಾವ್ ಹೇಳಿದೆ 1 ಗ್ರಾಮ್ ಅಲ್ಲ 10 ಗ್ರಾಮ್ಸ್ ಅಂತ ಹೇಳಿದೆ. ಅದು ಸಹ 24 ಕ್ಯಾರೆಟ್ ಗೋಲ್ಡ್.
ಓಕೆ, ಸೊ ಇನ್ನೊಂದು ಕಡೆ ಜುಪಿಟರ್ ಸ್ಕೂಟರ್ ಸಿಕ್ತು. ಅವರು ಕೂಡ ಒಬ್ರು ಒಂದು ಗ್ರಾಮೀಣ ಅಭಿವೃದ್ಧಿ ಗ್ರಾಮಾಭಿವೃದ್ಧಿ ಸಂಘದಲ್ಲಿ ವರ್ಕ್ ಮಾಡುವಂತವ್ರು. ಸೊ ಕೆಲವರಿಗೆ ಬಡಬಗ್ಗರಿಗೆ ಕೂಡ ಸಿಗ್ತಾ ಇದೆ ಇಂತಹ ಒಂದು ಆಫರ್. ಸೊ ನಿಮ್ಮ ಈ ಒಂದು ನೂತನ ಸಂಸ್ಥೆ ಈ ಒಂದು ಯೋಚನೆ ಜನರಿಗೆ ಎಷ್ಟು ಯೂಸ್ ಆಗ್ಬೋದು ಅನ್ನೋಂಥದ್ದು?
ಖಂಡಿತವಾಗಿ ಲಕ್ಕಿ ವಿನ್ನರ್ ಆದವರಿಗೆ ನಾವು ಕಂಗ್ರಾಚುಲೇಷನ್ ಅಂತ ಹೇಳ್ತೇವೆ. ನಮ್ಗೆ ಎಲ್ಲಾ ಮಧ್ಯಮ ವರ್ಗ, ಎಲ್ಲ ಸಣ್ಣ ವರ್ಗದವರು, ಮಧ್ಯಮ ವರ್ಗದವರು, ರಿಚ್ ಪೀಪಲ್ ಎಲ್ಲರೂ ಬರ್ತಾರೆ. ಬಹುಮಾನ ಸಿಕ್ಕಿದವರಿಗೆ ನಮ್ಮ ಒನ್ಸ್ ಅಗೇನ್ ನಾವು ಕಂಗ್ರಾಚುಲೇಷನ್ ಅಂತ ಹೇಳ್ತೇವೆ. ಮೊನ್ನೆ ತಾನೇ ಮದುವೆ ಆದವರಿಗೆ ಒಬ್ಬರಿಗೆ 23ನೇ ತಾರೀಕಿಗೆ ಪರ್ಚೇಸ್ ಮಾಡಿದವರಿಗೆ ಒಂದು ಲಕ್ಕಿ ಸ್ಕೂಟರ್ ಸಿಕ್ಕಿದೆ. ಅವ್ರಿಗೆ ಇಷ್ಟೊಂದು ಖುಷಿಯಾಗಿದೆ, ಅವರಿಗೆ ತುಂಬಾ ಖುಷಿಯಾಗಿದೆ ಅವರಿಗೆ.
ಓಕೆ ಸರ್, ಇನ್ನು ನಿಮ್ಮ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಒಂದು ಗ್ರಾಹಕರ ಸೆಳೆಯುವ ಒಂದು ಸಿಬ್ಬಂದಿಗಳ ಬಗ್ಗೆ ಹೇಳೋದಾದ್ರೆ ಸರ್?
ಅವರು ಸಿಬ್ಬಂದಿಗಳಲ್ಲ, ನಮ್ಮ ಸಹೋದ್ಯೋಗಿಗಳು.
ಸಿಬ್ಬಂದಿಗಳ ಬಗ್ಗೆ ನಮ್ಮ ಸಹೋದ್ಯೋಗಿಗಳು ನಾನು ಹೇಳ್ತೇನೆ, ಸಿಬ್ಬಂದಿಗಳು ಹೇಳುದಿಲ್ಲ. ನಮ್ಮ ಮನೆ ತರ ಅವರು, ಅಂದ್ರೆ ಒಂದೇ ಕುಟುಂಬದವರ ಯಾರು ಅವರು ನಮ್ಮ ಅಂಗಡಿಯಲ್ಲಿ ಸೇವೆ ಸಲ್ಲಿಸ್ತಾರೆ. ನಿಜವಾಗಿ ನಾವು ಅವರಿಗೆ ಅಪ್ರಿಶಿಯೇಟ್ ಮಾಡ್ತೇವೆ. ನಾವು ಅವರ ಜೊತೆಗೆ ಒಂದು ಫ್ಯಾಮಿಲಿ ಜೊತೆ ತರ ಮಿಕ್ಸ್ ಆಗ್ತೇವೆ. ನಮ್ಮಲ್ಲಿ ದನಿ ಅದು ಇದು ಅಂತೇಳಿ ಬಾಸ್ ಅಂತ ಏನು ಯಾರಿಲ್ಲ, ಎಲ್ಲರೂ ಒಂದೇ ಲೆಕ್ಕ, ಎಲ್ಲ ನೌಕರರೇ ಅಂಗಡಿಯಲ್ಲಿ ಒಂದೇ ಲೆಕ್ಕ ನಾವು ಟ್ರೀಟ್ ಮಾಡ್ತೇವೆ ಎಲ್ರಿಗೂ.
ಇನ್ನು ಮೇಡಮ್ ಲಲಿತಾ ರೋಡ್ರಿಗಸ್ ಸರ್, ನೀವು ಮೇಡಮ್ ನೀವು ಏನ್ ಹೇಳ್ತೀವಿ ಈ ಒಂದು ಕಾರ್ಯಕ್ರಮ ಬಗ್ಗೆ?
ನನಗೆ ಒಂದು ಸಂತೋಷ ಏನಂದ್ರೆ, ನನಗೆ ಬಿಸ್ನೆಸ್ ಮ್ಯಾನ್ ಬೇಡ ಇತ್ತು. ಆದ್ರೆ ಇವತ್ತು ಬೆಳಿಗ್ಗೆ ನಾನು ಯೋಚಿಸಿದೆ, ನನ್ನ ಒಂದು 75 ವರ್ಷದ ಅಮೃತ ಮಹೋತ್ಸವದ ಆಚರಣೆಯಲ್ಲಿ ಪಾಲ್ಗೊಳ್ಳುವ ಒಂದು ಅವಕಾಶ ದೇವರು ನನಗೆ ಆ ಟೈಮಲ್ಲಿ ಕಲ್ಪಿಸಿದ್ದರೇನೋ, ಅದಕ್ಕೆ ನಾನು ದೇವರಿಗೆ ಧನ್ಯವಾದ ಹೇಳ್ತೇನೆ. ಈ ಸಂತೋಷದಲ್ಲಿ ನನಗೂ ಒಂದು ಪಾಲು ಸಿಕ್ಕಿದೆ, ಅದು ನನ್ನ ಅದೃಷ್ಟ.
ಆವತ್ತು ನೀವು ಬಿಸ್ನೆಸ್ ಬೇಡ ಮ್ಯಾನ್ ಬೇಡ ಅಂದ್ರಿ, ಇವತ್ತು?
ಇವತ್ತು ಖುಷಿ ಆಗ್ತಾ ಇದೆ. ಅವರಿಗೆ ಸಪೋರ್ಟಿವ್ ಆಗಿ ನಾನು ಯಾವಾಗಲೂ ಇದ್ದೇನೆ. ಕೆಲವು ಐಡಿಯಾಸ್ಗಳನ್ನು ನಾನು ಕೊಡ್ತಾ ಇದ್ದೇನೆ, ಅವರ ಐಡಿಯಾಸ್ಗಳನ್ನು ನಾನು ಕೇಳ್ತಾ ಇರ್ತೇನೆ. ಮತ್ತೆ ನಮ್ಮ ಸಹೋದ್ಯೋಗಿಗಳ ಜೊತೆ ಸೇರಿ ಎಲ್ರೂ ಇಲ್ಲಿ ಐಡಿಯಾ ಕೊಡ್ತಾರೆ. ಇವರು ಅಣ್ಣ ತಮ್ಮಂದಿರು ಮಾತ್ರ ಅಲ್ಲ ಕೂತ್ಕೊಂಡು ಮಾತನಾಡುದು, ಸಹೋದ್ಯೋಗಿಗಳನ್ನೆಲ್ಲರನ್ನೊಟ್ಟಿಗೆ ಕರೆದು ಮೀಟಿಂಗ್ ಮಾಡ್ತಾರೆ.
ಪ್ರತಿಯೊಂದರಲ್ಲೂ ಈಗ ಡಿಸ್ಕೌಂಟ್ ಸೇಲ್ ಇರಬಹುದು, ಹೇಗೆ ಮಾಡುವುದು, ಮತ್ತೆ ಈ ಗಿಫ್ಟ್ ಕೂಪನ್ ಮಾಡಿದ್ರು, ಅದರ ಬಗ್ಗೆ ತುಂಬಾ ಡಿಸ್ಕಷನ್ ಆಯ್ತು. ಸೊ ಅವರಿಂದಲೇ ನಾವು ಎಲ್ಲ ಇನ್ಫಾರ್ಮೇಶನ್ ತಕೊಂಡು ಅವರ ಐಡಿಯಾಸ್ಗಳನ್ನು ಹಾಕಿ ನಾವು ಇದನ್ನು ಮಾಡಿದ್ದು. ಇವತ್ತಿನ ಕಾರ್ಯಕ್ರಮವನ್ನು ಕೂಡ ಒಂದು 3 ಮೀಟಿಂಗ್ ಅವರ ಜೊತೆಯೇ ಮಾಡಿದ್ದೇವೆ ನಾವು. ಅವರ ಸಲಹೆ ಮೇರೆಗೆ ಇವತ್ತಿನ ಕಾರ್ಯಕ್ರಮವನ್ನು ನಾವು ರೂಪಿಸಿಕೊಂಡು ಬಂದದ್ದು. ಬಹಳ ಅಚ್ಚುಕಟ್ಟಾಗಿ ಆಗಿದೆ, ತುಂಬಾ ಸುಂದರವಾಗಿ ಆಗಿದೆ. ಅದೇ ನಮಗೆ ಸಂತೋಷ.
ಈಗ ನಮ್ ಜೊತೆ ನೂತನ್ ಕ್ಲೋತ್ ಸೆಂಟರ್ನ ಎರಡನೇ ತಲೆಮಾರಿನ VM Rodrigues ಇದರ ಜೊತೆ ಮಾತಾಡೋಣ. ಸರ್, ಫಸ್ಟ್ ಆಫ್ ಆಲ್ ಅಭಿನಂದನೆಗಳು ಸರ್. 75ನೇ ಅಮೃತ ಮಹೋತ್ಸವ ಆಗ್ತಾ ಇದೆ, ಎಷ್ಟು ಖುಷಿ ಇದೆ? ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಕಾರ್ಯಕ್ರಮದಲ್ಲಿ ನನಗೆ ಬಹಳ ಖುಷಿ ಆಯಿತು. ಯಾಕೆಂತ ಹೇಳಿದರೆ, ನನ್ನ ಮುಂಚಿನಿಂದ ತಂದೆಯವರು ಇರುವಾಗ ಸಹ ತಂದೆಯವರು ಸಾರ್ವಜನಿಕ ಸೇವಕರು. ಅವರು ಒಟ್ಟಿಗೆ ನನಗೆ ಬರೇ ಒಂದು 3 ವರ್ಷ ಮಾತ್ರ ಸಿಕ್ಕಿದ್ದು ನಿಲ್ಲಲಿಕ್ಕೆ. ಮತ್ತು ಅವರಿಗೆ ನನ್ನ ಹಿರಿಯ ಅಣ್ಣಂದಿರು, ನಾವು 13 ಜನ ಮಕ್ಕಳು, ಒಂದು ದೊಡ್ಡ ಸಂಸಾರ, 9 ಜನ ಹುಡುಗಿಯರು, 4 ಜನ ಗಂಡು ಮಕ್ಕಳು. ಅದರಲ್ಲಿ ಲಾಸ್ಟ್ ಗಂಡು ಮಗ ನಾನು. ಮೂರನೇ ಅವ್ರ ತಂದೆಯವರಿಗೆ ಸ್ವಲ್ಪ ಎಗೇನ್ಸ್ಟ್ ಮಾಡಿದರು. ಎದುರು ಎದುರುಗಡೆ ಅಂಗಡಿ ಇಟ್ಟರು, ಜವಳಿ ಅಂಗಡಿ. ಅವರ ಎದುರು ಅಂಗಡಿ ಜವಳಿ ಅಂಗಡಿ ಇಟ್ಟರಲ್ಲ, ಅಲ್ಲಿಗೆ ನನಗೆ ಒಂದು ಥರ ಇದೆಂದರೆ ಇಡೀ ಬಾಡಿ ಶೇಕ್ ಆಗಿದೆ ನನಗೆ. ಹಾಗೆ ನಾನು ನಿಮಗೆ ಅದರಲ್ಲಿ ಹೇಳಿದ ಹಾಗೆ ನಿಮ್ಮ Belthangady ಇಬ್ಬರು ಹುಡುಗರಿಗೆ, ವೇಣೂರಿಗೆ ಹುಡುಗರಿಗೆ, ಈಚೆಯಿಂದ ನೇರಿಯ ಬಂಗಾಡಿ ಎಲ್ಲ ಜಾತ್ರೆಗೆ ಹೋಗಿ ಎಲ್ಲ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಮತ್ತು ಸಾರ್ವಜನಿಕರ ಸಹಕಾರ, ಇದರಿಂದಾಗಿ ನಾನು ಇವತ್ತು ಈ ಬಂದಿದ್ದೇನೆ.
ಇದೀಗ ನಿಮ್ಮ ಮಕ್ಕಳು ಇಬ್ರು ಕೂಡ ಸೇರ್ಕೊಂಡು ಬಹಳ ಅಡ್ವಾನ್ಸ್ಡ್ ಆಗಿ ಈಗಿನ ಕಾಲಕ್ಕೆ ತಕ್ಕಂತೆ ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಎಷ್ಟು ಖುಷಿ ಇದೆ ಸರ್?
ಖಂಡಿತ 100% ನನಗೆ ಖುಷಿ ಇದೆ. ಯಾಕೆಂತ ಹೇಳಿದ್ರೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಅವರಿಗೆ ಗೊತ್ತು ನಮ್ಮ ಫಾದರ್, ನಾನು ಅವರೊಟ್ಟಿಗೆ ಅವರಲ್ಲಿ ಕಲಿಯುವಾಗ ಅವರು ಒಟ್ಟಿಗೆ ನನಗೆ 5 ಜನ, 7 ವರ್ಷದಲ್ಲಿ 5 ಮಕ್ಕಳಾಗಿದೆ ಪುಟವರು. ಅದು ನನಗೆ ಮತ್ತು ಅವರಿಗೆ ವಿದ್ಯೆ ಕೊಡುವಾಗ ಸಹ ಅಷ್ಟು ಫಸ್ಟ್ ಫಸ್ಟ್ ಇಬ್ಬರು, ಅವರಿಬ್ಬರು ಸಹ ಇಲ್ಲಿ BCom ಮಾತ್ರ ಮಾಡಿದ್ರು. ಬಾಕಿ ದೊಡ್ಡ ಒಬ್ಬ ಇಲ್ಲಿಂದ ಕಲಿತು, ಮಂಗಳೂರಲ್ಲಿ ಕಲಿತು, LSSನಲ್ಲಿ BSc ಮಾಡಿ, ಆಮೇಲೆ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಕಲಿತು, ಥ್ರೂ ಔಟ್ ವರ್ಲ್ಡ್, ಇಡೀ ವರ್ಲ್ಡ್ ಎಲ್ಲ ತಿರುಗಾಡಿದ್ದಾನೆ ದೊಡ್ಡವ. ಅವನಿತ್ತು ಬರಲಿಲ್ಲ. ಅವನಿಗೆ ಮತ್ತೆ ಅಲ್ಲಿ ಮದ್ರಾಸಲ್ಲಿ ಒಂದು 1 ಲಕ್ಷ 10, ಒಂದು 20 ಲಕ್ಷ 20 ಸಾವಿರ ಕೊಟ್ಟು ಒಂದು ಫ್ಲಾಟ್ ತಗೊಂಡು ಕೊಟ್ಟಿದ್ದೇನೆ. ಹಾಗೆ ಅಲ್ಲಿದ್ದಾನೆ. ಹಾಗೆ ನಾವಿಲ್ಲಿ ಇವರಿಗೆ ಈಗ ಇಲ್ಲಿ ಕೂಡಲೇ ಇದ್ದ ಮನೆ ಸಹ ಬರೆದು ಕೊಟ್ಟೆ ಇಬ್ಬರಿಗೆ ಸಹ, ಅಂಗಡಿ ಸಹ ಹಾಗೆ ಇಬ್ಬರಿಗೆ ಸಹ ಸೈನ್ಗಳು, ಇಬ್ಬರು ಸಹ ಸೈನ್. ಚೆಕ್ಕಲ್ಲಿ ದುಡ್ಡು ಡ್ರಾ ಮಾಡಬಹುದು, ದುಡ್ಡು ಕೊಡಬೇಕಾದ್ರೆ ಇಬ್ಬರಿಗೆ ಸಹ ಸೈನ್ ಬೇಕು ಚೆಕ್ಕಲ್ಲಿ. ಹಾಗೆ ಮಾಡಿದ್ದರಿಂದ ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಮತ್ತೆ ನನಗೆ ನನ್ನ ಈ ನಡತೆ ನೋಡಿ ಅವರಿಗೆ ಸಹ ಖುಷಿಯಾಗಿದೆ. ಅವರಿಗೆ ಸಹ ಮಕ್ಕಳಿಗೆ ಸಹ ಅದನ್ನು ತಲೆಗೆ ತಗೊಂಡಿದ್ದಾರೆ. ಮತ್ತು ದೇವರ ದಯೆ, ನನಗೆ ಹಿರಿಯರ ದೇವರ ದಯೆ ಒಂದು ಜಾಸ್ತಿ. ನಾವೆಲ್ಲ ಮಾತೆ ಇದೆ.
ಓಕೆ.
ಅಲ್ಲಿ ಅದು ನಾವೆಲ್ಲ ಅಂಗಡಿ ಅದು ನಿಮ್ಮ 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 ಹತ್ರ ಒಂದು ಹೇಳುದು, ನಾನು ವೇಳಾಂಗಣಿಗೆ ಹೋಗುವಾಗ 45 ಸಲ ಹೋಗಿದ್ದೇನೆ. 40 ಸಲ ನಿಮ್ಮ ಪ್ರತಿ ಒಂದು ಹಿಂದೂ ದೇವಸ್ಥಾನಕ್ಕೆ ಹೋಗದೆ ನಾನಿಲ್ಲ. ರಾಮೇಶ್ವರದಲ್ಲಿ ಬಾಕಿಯವರೆಲ್ಲ ತಮಾಷೆ ಮಾಡಿ ಸ್ನಾನ ಮಾಡ್ತಾರೆ. ನಾನು ಭಕ್ತಿಪೂರ್ವಕ ಯಾವತ್ತೂ ಆಟಿ ಅಮಾವಾಸ್ಯೆ ಹೋಗ್ಲಿಕ್ಕೆ ಇದಾಗಿಲ್ಲ. ಇದು ಇವರೆಲ್ಲ ಕೆಲವೆಲ್ಲ ಈ ಬಂದವರೆಲ್ಲ ಈ ನೀರು ಹೊಯ್ಯುವಾಗ ತಮಾಷೆ ಮಾಡ್ತಾರೆ. ಅವರಿಗೆ ನಾನು ಹೇಳಿದೆ, ನೀವು ನಿಜವಾಗಿ ಭಕ್ತಿಪೂರ್ವಕ ಬಂದವರಲ್ಲ, ನೀವು ಹೀಗೆ ಮಾತಾಡಿದ್ರೆ. ನಾನೊಂದು ಕ್ರಿಶ್ಚಿಯನ್ ಆಗಿ ಹೇಳ್ತೇನೆ ನಿಮಗೆ, ನಿಮಗೆ ಅದು ದೇವರು ನಿಮಗೆ ಪ್ರತ್ಯಕ್ಷ ಹೀಗೆ ನೋಡಿದ್ರೆ, ಪ್ರತ್ಯಕ್ಷ ಹೀಗೆ ನೋಡಿದ್ರೆ ನಿಮಗೆ ಖಂಡಿತ ಶಿಕ್ಷೆ ಕೊಡ್ತಾರೆ. ಅಂತ ಎಲ್ಲ ಮಾತೆಲ್ಲ ಮಾಡಬಾರ್ದು. ಹಾಗೆ ಅಥವಾ ಹಿರಿಯರ ಆಶೀರ್ವಾದ, ದೇವರ ಕೃಪೆ ಇವರಿಂದ ನಾನು ಇಷ್ಟು ಬೆಳೆದುಕೊಂಡೆ. ನಾವೆಲ್ಲ 45 ವರ್ಷ ಆಯ್ತು. ಇನ್ನು 5 ವರ್ಷ ಆದರೆ 100 ಬರ್ತಿ 50 ವರ್ಷ ಆಗುತ್ತೆ. 50 ವರ್ಷ ಆದ ಮೇಲೆ ನಾನು ಸರ್ಟಿಫಿಕೇಟ್ ಅವರೊಟ್ಟಿಗೆ ತೆಗೆದು.
ಒಟ್ಟಿನಲ್ಲಿ ಮಡಂತ್ಯಾರಿನ ನೂತನ್ ಕ್ಲೋತ್ ಸೆಂಟರ್ ಒಂದು ಮಾದರಿ ಕಾರ್ಯಕ್ರಮ ಮೂಲಕ ಎಲ್ಲರ ಕೂಡ ಜನ ಮೆಚ್ಚುಗೆ ಗಳಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದಿತ್ಯ ಶೆಟ್ಟಿ ಪಣನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮಡಂತ್ಯಾರು.